ಕಣ್ಣೆಲ್ಲ ನೋಡಿ ಅದು ಸ್ವಲ್ಪ ಹೆವಿ ಕಾಣ್ತಾ ಉಂಟು ಕಣ್ಣು. ಬ್ಲಡ್ ಟೆಸ್ಟ್ ಎಲ್ಲ ಆಯಿತು. ಇವತ್ತು ಸಹ ಹಾಗೆ ಡ್ರಿಪ್ಸ್ ಹೇಗೆ ಇಡ್ತೇವೆ, ಇಲ್ಲಿಂದ ನರ ತೆಗ್ ಇದೇ Clay ನಾನು ಹೇಳಿದ್ದು.
Better mama.
ಈ ಸ್ಕೂಲ್ ಹೋಗ್ಲಿಕ್ಕೆ ಬೇಡ, ಮತ್ತೆಂತ ಮಾಡ್ತಿ? ಇಟ್ಟಿಗೆ ಕೆಲಸ ಮಾಡ್ತೀಯಾ ಅಂತ ಮಗ. ಫಸ್ಟ್ ಡೇ ಆಫ್ ಸ್ಕೂಲ್ ಇವತ್ತು, ಮುಖ ನೋಡುವಾಗಲೇ ಗೊತ್ತಾಗಿರ್ಬೋದು. ರಿಪೋರ್ಟ್ ಕಲೆಕ್ಟ್ ಮಾಡಿ ಬಂದೆ. ವೇಟ್ ಇನ್ಕ್ರೀಸ್ ಆಗಿ ನೀವು ಎಫರ್ಟ್ಸ್ ಹಾಕಿ ಸಹ ಕಮ್ಮಿ ಆಗಿಲ್ಲದ್ರೆ ಒಮ್ಮೆ ಇದು ಟೆಸ್ಟ್ ಮಾಡಿಸಿ ಆಯ್ತಾ. ಯಾರಿಗೆಲ್ಲ ಇದು ಪ್ರಾಬ್ಲಮ್ ಉಂಟು, ಅದೊಂದು ಕಷಾಯವ ಚಾವ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel.
ಅಂತ ಮಗ. ಫಸ್ಟ್ ಡೇ ಆಫ್ ಸ್ಕೂಲ್ ಇವತ್ತು, ಮುಖ ನೋಡುವಾಗಲೇ ಗೊತ್ತಾಗಿರ್ಬೋದು. ಸ್ಮೈಲ್ ಮಾಡು, ಸ್ಮೈಲ್ ಮಾಡು ಮಗ. ಸ್ಮೈಲ್ ಇಲ್ಲವಾ? ಟೀಚರ್ ಒಂದು ನಮಸ್ಕಾರ ಹೊಡಿ ನನ್ನ ಲೆಕ್ಕದಲ್ಲಿ, ಆಯ್ತಾ? ತುಂಬ thanks ಹೇಳು ಟೀಚರ್ಗೆ ಸ್ಕೂಲ್ ಸ್ಟಾರ್ಟ್ ಮಾಡಿದ್ದಕ್ಕೆ. ಸ್ಮೈಲ್ ಮಾಡು ಮಗ, ಎಂತ ಇದು? ಶಕಿ ಮುಖ ಬಾಡಿದೆ. ಸರಿಗೆ ಇವತ್ತು ಫಸ್ಟ್ ಡೇ ಆಫ್ ಸ್ಕೂಲ್ ಕಿಯಾರನ್ಗೆ ಕೊಂಡೋಗ್ತಾ ಇದ್ದಾನೆ. ಕೇಳ್ತಾ ಇರ್ಬೋದು ಬ್ಯಾಕ್ಗ್ರೌಂಡ್. ಆ ಬೇಡ ಬೇಡ ಬೇಡ, ಬಾ ಬಾ ಬಾ. ಮೋಡಾಗಿದೆ ಇವತ್ತು, ಮಳೆ ಬರುವ ಸಾಧ್ಯತೆ ಉಂಟೇನೋ. ಇನ್ನು ಸೆಕೆಗಾಲ ಸ್ವಲ್ಪ ಕಮ್ಮಿ ಆಗ್ತಾ ಬರ್ಬೋದು ಅಂತ ಆಗ್ತದೆ, ಯಾಕಂದ್ರೆ ಆಗಸ್ಟ್ ಟೆಂತ್ ವರೆಗೆ ಹೇಳಿದ್ರು ಪೀಕ್ ಸಮ್ಮರ್ ಅಂತೇಳಿ. ಈಗ ಆಯ್ತಲ್ಲ ಆಗಸ್ಟ್ ಟೆಂತ್. ಎಷ್ಟು ಟ್ರಾಫಿಕ್ ಉಂಟು ನೋಡಿ ಒಳ ಶಾಲೆಗೆ ಹೋಗ್ಲಿಕ್ಕೆ. ಹತ್ತು ನಿಮಿಷದ ದಾರಿ, ಆದ್ರೆ ಅರ್ಧ ಗಂಟೆ ತಗೊಳ್ತದೆ. ಜಗಳ ಮಾಡ್ಲಿಕ್ಕಿಲ್ಲ, ಓಕೆ? ಯಾರು ಸಹ don't play with me ಅಂತ ಹೇಳಿದ್ರೆ ಎಂತ ಹೇಳ್ಬೇಕು? ಎಂತ ಹೇಳ್ಬೇಕು ಬಾಬು? ಓ ಅಕ್ಕ, ಎಂತ ಹೇಳ್ಬೇಕು? ನಮಸ್ಕಾರ ಮಾಡ್ಬೇಕಾ? ಅವರಿವತ್ತು ಮೂಡಲ್ಲಿಲ್ಲ. ಅವಳದೊಂದೇ ಹಠ, ನಂಗೆ ಸ್ಕೂಲ್ ಹೋಗ್ಲಿಕ್ಕೆ ಬೇಡ. ಮತ್ತೆಂತ ಮಾಡ್ತಿ? ಇಟ್ಟಿಗೆ ಕೆಲಸ ಮಾಡ್ತೀಯಾ?
I let you head.
ಆ
I let you head.
ಮಲಗ್ತೀಯಾ? ಹ್ಮ್,
Mama, the head, head
ಮಮ್ಮದು head ತಿಂತಿ. ಹ್ಮ್, ಅದು ಸಹ ಒಂದು ಹವ್ಯಾಸ ಈಗದು ಜೆನ್ಜಿ
Give me a head.
ಹೆಡ್ಡ. ಹ್ಮ್,
Ah, Mama, he can land money. Land money and
ಭಾರಿ ಜೋರಿದ್ಯಾ ನೀನು. ಈಗ ಅಲ್ಲಿ ಟೀಚರ್ ಇದ್ದಲ್ಲ, ಟೀಚರ್ದು ಹೆಡ್ ತಿನ್ನು. ಅಪ್ಪ ಇಲ್ಲ, ಅಪ್ಪ ಆಫೀಸ್ಗೆ ಹೋಗಿದ್ದಾರೆ. ಇವತ್ತಿಂದ ಎಲ್ಲರಿಗೆ ಶಾಲೆ ಸ್ಟಾರ್ಟ್, ಎಲ್ಲ ಮಕ್ಕಳಿಗೆಲ್ಲ. ಸೊ ಅದರಿಂದ ಟ್ರಾಫಿಕ್ ಜಾಸ್ತಿ ಇವತ್ತಿಂದ. ಇವತ್ತು ಶಾಲೆಯಲ್ಲಿ ನೋ ಬುಕ್ ಡೇ, ಖಾಲಿ ತಿಂಡಿ ಮತ್ತೆ ನ್ಯಾಪ್ಕಿನ್ ಕಳ್ಸಲಿಕ್ಕೆ ಕೇಳಿದ್ದಾರೆ. ಅಂದ್ರೆ ಫಸ್ಟ್ ಡೇ ಅಲ್ಲ, ಇವರದ್ದು ಕಾಯರ್ ಇರ್ತದೆ ಇವತ್ತು ಕ್ಲಾಸಲ್ಲಿ.
ಬೇ ಇರ್ತದೆ. ಒರಿಯರ್ದೊರಿ ಅಸಲಿ ಇವತ್ತು ಶಾಲೆಯಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ವಾಯ್ಸಸ್ ಕೇಳಲಿಕ್ಕೆ ಸಿಗ್ತದೆ, ಬೇರೆ ಬೇರೆ ರೀತಿಯ ಕೂಗುಗಳು ಸ್ಕೂಲಲ್ಲಿ. ಸ್ಮೈಲ್ ಮಾಡಿಕೊಂಡು ಹೋಗ್ಬೇಕು, ಇದು ಎಂತ ಮುಖ ಪತ್ರೊಡ್ಡೆಗೆ ಸಾಕು. ಆಯ್ತು, ಶಾಲೆ ಬಂತು, ಬಾಯ್ ಹೇಳು ಎಲ್ಲರಿಗೆ. ಯಪ್ಪ ಬಂದೆ, ಸ್ವಲ್ಪ ನಡೆದ್ಲು, ಮತ್ತೆ ಟೀಚರ್ ಎತ್ತಿಕೊಂಡು ಹೋದ್ರು. ಇವತ್ತು ಮಕ್ಕಳೊಟ್ಟಿಗೆ ಮೋಡಗಳು ಸಹ ಕೂಗ್ತಾ ಉಂಟೇನ, ಮೋಡಾಗಿದೆ, ಮಕ್ಕಳ ಮುಖದಲ್ಲಿ ಸಹ ಮೋಡ ಉಂಟು, ಸತ್ತೆಗೆ ಸಹ ಮೋಡ ಆಗಿದೆ, ಮಳೆ ಬರೋ ಸಾಧ್ಯತೆ ಉಂಟು. ಇವತ್ತು ನಮಗೆ ಉರ್ದು ದೋಸೆ, ಯಾವ ಈಸ್ಟ್ ಸಹ ಹಾಕಲಿಲ್ಲ. ನಾನು ಈ ರೆಸಿಪಿಯನ್ನು ಆಲ್ರೆಡಿ ಹಾಕಿದ್ದೇನೆ ಆಯಿತಾ, ನೋಡಿ ನೀವು ಸಹ ಟ್ರೈ ಮಾಡಿ. ತುಂಬ ಕ್ವಿಕ್ ಹಾಗೂ ಹೆಲ್ದಿ ಆದ ರೆಸಿಪಿ. ಎಂತ ಈನು, ಸೋಡಾ, ಈಸ್ಟ್ ಎಂತ ಹಾಕಲಿಲ್ಲ, ನ್ಯಾಚುರಲಿ ಫರ್ಮೆಂಟ್ ಮಾಡೋ ಒಂದು ಇಂಗ್ರೀಡಿಯೆಂಟ್ ಯೂಸ್ ಮಾಡಿದ್ದೇನೆ. ಸೊ ನೀವು ಸಹ ಟ್ರೈ ಮಾಡಿ. ಇದು ನನ್ನ ರೆಸಿಪಿ ಚಾನಲಲ್ಲಿ ಆಲ್ರೆಡಿ ಹಾಕಿದ್ದೇನೆ, ಟ್ರೈ ಮಾಡಿ. ಮಕ್ಕಳ ಟಿಫಿನ್ಗೆ ಸಹ ಕೊಡ್ಬೋದು, ನೀವು ಸಹ ಟಿಫಿನ್ಗೆ ಕೊಂಡೋಗ್ಬೋದು ಆಫೀಸ್ಗೆ ಹೋಗುವಾಗ. ಸೊ ಇದೊಂದು ಹೆಲ್ದಿಯಾದ ಬ್ರೇಕ್ಫಾಸ್ಟ್ ರೆಸಿಪಿ. ಒಮ್ಮೆ ಬ್ಲಡ್ ಟೆಸ್ಟ್ ಎಲ್ಲ ಮಾಡುವ ಅಂತೇಳಿ ನಮ್ಮ ಮನೆ ಹತ್ರ ಇರುವ ಕ್ಲಿನಿಕ್ಗೆ ಬಂದಿದ್ದೇನೆ. ಕಣ್ಣೆಲ್ಲ ನೋಡಿ ಅದು ಸ್ವಲ್ಪ ಹೆವಿ ಕಾಣ್ತಾ ಉಂಟು ಕಣ್ಣು. ಬ್ಲಡ್ ಟೆಸ್ಟ್ ಎಲ್ಲ ಆಯಿತು. ನನ್ನ ನರ ತುಂಬ ಸಪೂರ, ಯಾವತ್ತೂ ಅವರಿಗೆ ನರವೇ ಸಿಕ್ಕುದಿಲ್ಲ ಬ್ಲಡ್ ತೆಗೆಯುವಾಗ. ಇವತ್ತು ಸಹ ಹಾಗೆ ಡ್ರಿಪ್ಸ್ ಹೇಗೆ ಇಡ್ತೇವೆ, ಇಲ್ಲಿಂದ ನರ ತೆಗೆದ, ಇಲ್ಲಿಂದ ನರ ಅಂತೆ, ಇಲ್ಲಿಂದ ನರ ಅಲ್ಲ, ಬ್ಲಡ್ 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 ತೆಗ್ದದ್ದು ನರ ಅಂತೆ. ಅದೀಗ ಬ್ಲಡ್ ತೆಗ್ದದಲ್ಲ. ಬ್ಲಡ್ಡಲ್ಲಿ ಎಷ್ಟೆಲ್ಲ ವೆರೈಟಿ ಟೆಸ್ಟ್ ಉಂಟು ಎಲ್ಲ ಟೆಸ್ಟ್ ಮಾಡಿದರು. ಕೊಲೆಸ್ಟ್ರಾಲ್ ಸಹ ಚೆಕಪ್ ಮಾಡಿಸಿದ್ರು, ಮತ್ತು ಥೈರಾಯ್ಡ್, ನನಗೆ ಹೈಪೋಥೈರಾಯ್ಡ್ ಇತ್ತಲ್ಲ, ಸೊ ಅದನ್ನು ಸಹ ಚೆಕ್ ಮಾಡಿಸಿದ್ರು. ಸೊ ನೋಡುವ, ರಿಪೋರ್ಟ್ ಈಗ ಸಂಜೆ ಏಳು ಗಂಟೆಗೆ ಬರ್ತದೆ. ಏಳು ಗಂಟೆಗೆ ರಿಪೋರ್ಟ್ ತಗೊಂಡು ಡಾಕ್ಟರನ್ನು ಸಿಕ್ಕಿ ಮತ್ತೆ ಎಲ್ಲ ಹೇಳ್ತಾರೆ ಜಾತಕ. ಕಿಯಾರನ್ನು ಪಿಕಪ್ ಮಾಡಲಿಕ್ಕೆ ಹೋಗ್ತಿದ್ದೇನೆ. ಹೇಗಿತ್ತು ಅವಳ ದಿನ ಕೇಳಲಿಕ್ಕೆ ಎಕ್ಸೈಟೆಡ್ ಇದ್ದೆ. ಮನೆಯೇನೇ ಇವತ್ತು ತುಂಬ ಶಾಂತ ಇತ್ತು, ಶಬ್ದ ಇಲ್ಲ. ಹೆಚ್ಚು ಶಾಂತ ಇದ್ರೆ ಸಹ ತಾಯಂದಿರಿಗೆ ಏನೋ ಖುಷಿ ಆಗುದಿಲ್ಲ. ಅಪ್ಪಂದಿರೇ ಹೀಗೆ, ಅಮ್ಮಂದಿರು ಸಹ, ಬಟ್ ಅಪ್ಪಂದಿರು ಜಾಸ್ತಿ, ಮಕ್ಕಳೊಟ್ಟಿಗೆ ಜಾಸ್ತಿ ಇರುವುದಲ್ಲ. ಇಲ್ಲದ್ರೆ ಕಿಯಾರ ಇದ್ರೆ ಇದ್ರೆ ಅವಳು ಹೇಳ್ತಾಳೆ ಎಂತ ಸಹ ಮಾಡ್ತಾರೆ, what are you doing mummy, why are you doing mummy, where are you going mummy, why are you sitting mummy. ಇದೇ ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ, ಉತ್ತರ ಕೊಟ್ಟು ಕೊಟ್ಟೆ ಕ್ಯಾಲರೀಸ್ ಬರ್ನ್ ಮಾಡ್ತೇನೆ ನಾನು. ಇವತ್ತು ಫಸ್ಟ್ ಡೇ ಅಲ್ಲ, ಹೋಗುವಾಗ ಒಂದು ಜ್ಯೂಸ್ ಕೊಂಡೋಗುವ ಅಂತೇಳಿ ನಮ್ಮ ಗ್ರಾಸರಿ ಅಂಗಡಿಗೆ ಹೋಗ್ತಾ ಇದ್ದೇನೆ. ಒಂದು ಚಿಕ್ಕದೆಂತ ಒಂದು ಜ್ಯೂಸ್ ಕೊಂಡೋಗುವ, ಸ್ವಲ್ಪ ಖುಷಿ ಆಗ್ತದೆ ಅವಳಿಗೆ. ನಾಳೆ ಆಗ ಖುಷಿಯಲ್ಲಿ ಶಾಲೆಗೆ ಹೋಗುವ.
ಅವಳಿಗೆ ಈ ಜ್ಯೂಸ್ ತುಂಬ ಇಷ್ಟ, ಬೆರೀಸ್ ಜ್ಯೂಸ್. ಸೊ ಇದನ್ನೇ ಕೊಂಡೋಗ್ತೇನೆ. ಇದಕ್ಕೆ ಎರಡು ದಿರಮ್ ಇಷ್ಟು ಚಿಕ್ಕ ಬಾಟ್ಲಿಗೆ. ತಾಯಾದವರು ಎಷ್ಟು ಪ್ರಯತ್ನ ಪಡ್ತೇವಲ್ಲ ಮಕ್ಕಳ ಮುಖದಲ್ಲಿ ಒಂದು ಸ್ಮೈಲ್ ತರಲಿಕ್ಕೆ, ಒಂದು ಖುಷಿ ತರಲಿಕ್ಕೆ. ಹೊರಗಿಂದ ಜ್ಯೂಸ್ ತರ್ಬೇಕಂತಿಲ್ಲ ಸ ಹೊರಗಿಂದಲೇ ತರ್ಬೇಕಂತಿಲ್ಲ ಇಲ್ಲ. ಕೆಲವರು ಮನೆಯಲ್ಲಿ ಬೇರೆ ಬೇರೆ ವಿಧವಾದ ಅಡಿಗೆ ಮಾಡ್ತಾರೆ, ಮಕ್ಕಳು ಖುಷಿಯಲ್ಲಿ ತಿನ್ಲಿ ಅಂತೇಳಿ. ಎಷ್ಟು ಎಫರ್ಟ್ಸ್ ಹಾಕ್ತಾರಲ್ಲ ತಂದೆ ತಾಯಿಯಂದಿರು. ಇದೆಲ್ಲ ನಮ್ಗೆ ಅರ್ಥ ಆಗುದು ನಾವು ತನ್ ತಾಯಂದಿರು ಇಲ್ಲ ತಂದೆಯಂದಿರು ಆದ ಮೇಲೆ. ಚಿಕ್ಕ ಇರುವಾಗ ನಮ್ಗೆ ಸಹ ಭಾಷೆ ಇರ್ಲಿಲ್ಲ. ತಂದೆ ತಾಯಿಗೆ ನಾವು ಸಹ ತುಂಬಾ ಕಿರಿಕಿರಿ ಮಾಡ್ತಿದ್ದೆವು ಚಿಕ್ಕ ಇರುವಾಗ. ಈಗ ನಾನೇ ತಾಯಿ ಆದೆ ಅಲ್ಲ, ಆಗ ಜ್ಞಾನೋದಯ ಆಗ್ತದೆ. ಆಗ ಹೇಳ್ತಿದ್ರು ಅಮ್ಮ, ನಿಂಗೆ ಒಂದಿನ ಅರ್ಥ ಆಗ್ತದೆ, ನೀನು ಅಪ್ಪೆ ಆಗ್ತೀಯಲ್ಲ ಅಂತೇಳಿ. ಅದೇ ಅಲ್ಲ ಅಪ್ಪೆ, ಈಗ ಗೊತ್ತಾಗ್ತಾ ಉಂಟು. ನನ್ನ ಡ್ಯಾಡಿ ಮುಂಚೆ ಮನೆಗೆ ಬರುವಾಗ ಡೈಲಿ ಎಂತಾದ್ರೂ ತಕೊಂಡ್ ಬರ್ತಿದ್ರು, ಒಂದು ಮಕ್ಕಳಿಗೆ ಖುಷಿಯಲ್ಲಿ ತಿನ್ಲಿ ಅಂತೇಳಿ. ಪೋಡಿಯ ಇಲ್ಲದ್ರೆ ಎಂತ ಸಹ ಒಂದು ಜ್ಯೂಸ ಎಂತ ಸಹ ನಮ್ಗೆ ಖುಷಿ ಕೊಡುವ ವಸ್ತು ತಕೊಂಡ್ ಬರ್ತಿದ್ರು, ಮಕ್ಕಳು ಖುಷಿಯಲ್ಲಿ ತಿನ್ಲಿ ಅಂತೇಳಿ. ಅವರೆಲ್ಲ ಪಡ್ತಿದ್ದ ಪ್ರಯತ್ನ ಆ ಟೈಮಲ್ಲಿ. ಬೆಳಿಗ್ಗೆದ್ದ ಮೋಡ ಎಲ್ಲಿ ಹೋಗಿದಂತೇಳಿ ಇಲ್ಲ, ಮೋಡದು ಪತ್ತೆವೆಲ್ಲ ಊರಿಗೆ ಹೋಯ್ತೇನೋ ಮೋಡ. ಯಾರನ ಫ್ರೆಂಡ್ ಹೋದ್ರು, ಅವ್ರು ಹೇಳಿದ್ರು ನಿಮ್ಮ ಮಗಳು ಕಾಯ್ತಿದ್ದಾರೆ, my mamma did not come ಅಂತ ಹೇಳಿದ್ರಂತೆ ಅವರಿಗೆ. ಹೋಗುವ ಹೋಗುವ, ಜ್ಯೂಸ್ ತಕೊಂಡೆ ಹೋಗುವ. You enjoy you enjoyed?
Hey, I, I got happy new mama.
ಹೌದಾ, okay.
Healthy food tomorrow.
What teacher said?
No junk food, no burger.
No junk food, no burger ಹೇಳಿದ್ರಾ? ಹ್ಞೂ.
Tomorrow I have to get some vegetables and strawberries.
Vegetables and strawberries. ಹ್ಞೂ. ಖುಷಿ ಆಯ್ತಾ? ನಾಳೆ ಕೂಗುದ್ಲಲ್ಲ, ನಾಳೆ ಕೂಗುದ್ಲಲ್ಲ?
Target Mama. I
ತಾಗಿತಾ ಹೇಗೆ? ಹಾಗೆ ಸಹ ಡಾನ್ಸ್ ಮಾಡಿದ? ಆ
I'll call the police man, Mama.
Dance ಮಾಡುವಾಗ ತಾಗಿದ್ರೆ ಪೊಲೀಸ್ ಅಂತ ಕರೆಯುದ? ಪೊಲೀಸ್ಗೆ ಏನು ಮಗ ಕೆಲಸ ಇಲ್ಲ ಅವ. ಎಂತ ಸಹ ಆಗ್ಲಿ ಡ್ಯೂಟಿ ಒಂದು ಮಿಸ್ ಮಾಡ್ಲಿಕ್ಕಿಲ್ಲ. ಬೆಳಿಗ್ಗೆ ಆಗ್ಲಿಲ್ಲ ಡ್ಯೂಟಿ ಮಾಡ್ಲಿಕ್ಕೆ. ಓ ಅಕ್ಕ, ಕಳೆಗಿಡಕ್ಕ ಕಳೆಗಿಡಕ್ಕ ಕಳೆಗಿಡ. ಹಾಂ, ಡ್ಯೂಟಿ ಫಸ್ಟ್, ಭಯಂಕರ ಡ್ಯೂಟಿ ಅಪ್ಲೋಡ್. ಗಿಡಗಳೆಲ್ಲ ಹೇಳ್ಬೋದು ಬತ್ತಂಡು ಬತ್ತಂಡು ಪೊಣ್ಣು ಬತ್ತಂಡು ನೀರು ಬತ್ತಂಡು ಅಂತೀವಿ.
Plants and rocky water.
ರಾಗ ಬೇರೆ. ಮೆಲ್ಲ ಮೆಲ್ಲ ಸರಿ ಪಿಚ್ಚಲಾಡು, ಇಲ್ಲ ಬೀಳ್ಬೋದು ಗಿಡಗಳು.
ನಾವೆಲ್ಲ ಕ್ಲೇಗೆ ಹೋಗುದು ಮಮ್ಮ. ನಂಗೆ
ಕ್ಲೇಗೆ ಹೋಗುದಲ್ಲ, ಕ್ಲೇ ತರ್ಲಿಕ್ಕೆ ಹೋಗುದು.
ಮಮ್ಮ ಯಾಕೆ ಮನೇಲಿ ನಂಗೆ ಯಾಕೆ
ಕ್ಲೇ ಅಂತ ಕೊಡುದಿಲ್ಲ, ಮನೆಯಲ್ಲಿ ಕ್ಲೇ ಇಲ್ಲ, ಅದಕ್ಕೆ ಕೊಡುದಿಲ್ಲ. ಇಲ್ಲಿ ಕ್ಲೇ ಒಂದು ಸಿಗ್ತದ ಆಯ್ತಾ, ಒಂದು ನೂರ ಇಪ್ಪತ್ತು ನೂರ ಮೂವತ್ತು ರೂಪಾಯಿಗೆ. ಈ ನಮ್ಮ ನಾರ್ಮಲ್ ಹೆವಿ ಕ್ಲೇ ಇರ್ತದಲ್ಲ ಅದ್ರಾಗೆ ಅಲ್ಲ, ತುಂಬಾ ಲೈಟ್ ಕ್ಲೇ, ಮತ್ತೆ ಎಲ್ಲಿ ಸಹ ಅಂಟುದಿಲ್ಲ, ತುಂಬಾ ಕಲರ್ ಸಿಗ್ತದೆ.
ಹಲೋ
ಸೊ ಈಗ ಅದು ತರ್ಲಿಕ್ಕೆ ಹೋಗುದು ನಾವು.
ಹಲೋ, ನಾನು name Kiara, K I R A, Kiara. What's your name, Mama?
My name is Lalitha.
Mama, what is your name?
You know it.
Shara, Mama, what is your spelling?
Sharon mamma, what is your name? ಇಂಥ ಕ್ವಶನ್ ಫಸ್ಟ್ ಟೈಮ್ ಯಾರ ಕೇಳುದು.
ಅಮ್ಮ, Mama, what is your letter?
S H A R O N.
S H R N V W X Y Z.
ಬಿಟ್ಟು ಬಿಡು ಬಿಟ್ಟು ಬಿಡು, ಆಗುದಿಲ್ಲ ಎಲ್ಲ, ನಂಗೆ ಹಾರ್ಟ್ ಅಟ್ಯಾಕ್ ಆಗ್ತದೆ. ಇದೇ Clay ನಾನು ಹೇಳಿದ್ದು.
Better, Mama.
ಇದಕ್ಕೆ ಎಷ್ಟು? ಐದೂವರೆ ದಿರಮ್, ನೂರ ಇಪ್ಪತ್ತೈದು ರೂಪಾಯಿ.
ಇದು ಮಾಡ್ತೇನೆ
ಇದಕ್ಕೆ ಇಷ್ಟು ಕಲರ್ಫುಲ್ ಸಿಗ್ತದೆ, ತುಂಬ ಲೈಟ್ ಕ್ಲೇ ಇದು.
ಅಮ್ಮ, ನಾನು ಮಿಕ್ಸ್ ಮಾಡ್ತೇನೆ ಮಮ್ಮ ಕಲರ್.
ಹ್ಮ್ ಮಿಕ್ಸ್, ಅವಳು ಎರಡು ಕಲರ್ ಮಿಕ್ಸ್ ಮಾಡಿ ಯಾವ ಕಲರ್ ಆಗ್ತದೆ ಅದು ಟ್ರೈ ಮಾಡ್ತಾಳೆ.
ನಾನು ಎಕ್ಸ್ಪೀರಿಯನ್ಸ್ ಮಾಡ್ತೇನೆ.
ಸೊ ಇದು ಒಳ್ಳೆ ಎಕ್ಸ್ಪೆರಿಮೆಂಟ್ ಮಾಡ್ತಾ.
ಮೈ ಇದು ಎಂತ?
ಅದೆಲ್ಲ ಕೇಳಲಿಕ್ಕಿಲ್ಲ, ಖಾಲಿ ಕ್ಲೇ ತಗೊಳ್ಳಿಕ್ಕೆ ಬಂದದಲ್ಲ.
ಝೀರೋ.
ಪರ್ಪಲ್ ಆ್ಯಂಡ್ ಪಿಂಕ್ ಯಾವ ಕಲರ್ ಆಗ್ತದೆ?
ನಿಮ್ಮದು ಡ್ರೆಸ್ ಪರ್ಪಲ್ ಆಗ್ತದೆ.
ಪರ್ಪಲ್ ಆ್ಯಂಡ್ ಪಿಂಕ್ ಆಗಿದ್ರೆ ನನ್ನ ಡ್ರೆಸ್ ಪರ್ಪಲ್ ಹಾಕಿದ್ದೇನೆ, ಸೊ ಪರ್ಪಲ್ ಆಗ್ತದಾ?
ಹ್ಮ್
ಇದಾ ಪರ್ಪಲ್. ಹ್ಞೂ
ಲೆಫ್ಟ್ ಅಪ್.
ಹ್ಞೂ ಹ್ಞೂ ಭಾರಿ ಖುಷಿ. ಮಿಕ್ಸ್ ಮಾಡು ಬೇಗ,
ಎಂತವ ನಾನು
ಜನರು ಸ್ಕಿಪ್ ಮಾಡಿ ನೋಡ್ತಾರೆ ಮತ್ತೆ ವಿಡಿಯೋನು. ಬೇಗ ಬೇಗ ಮಿಕ್ಸ್ ಮಾಡಿ.
ತಿನ್ನಿ ಮಮ್ಮ,
ತಿನ್ಲಿಕ್ಕಲ್ಲ ಮರೆಯ. ಓ ಭಾರಿ ಚಂದ ಕಲರ್ ಅಲ್ಲ ಮಿಕ್ಸ್ ಮಾಡುವಾಗ.
ಚಂದ ಆಗ್ತದೆ.
ಹಾಂ, ಪರ್ಪಲೇ ಆಗ್ತದಲ್ಲ ಮಿಕ್ಸ್ ಮಾಡಿದಾಗ. ಸರಿ, ಮಿಕ್ಸ್ ಮಾಡು. ಕ್ಲೇ ಯಾವತ್ತು ಒಳ್ಳೆ ಅಂತೆ, ಅಂದರೆ ಒಂದು ಮೂರರಿಂದ ಐದು ವರ್ಷದ ಪ್ರಾಯದ ಮಕ್ಕಳಿಗೆ ಒಳ್ಳೆ, ಅವರಿಗೆ ಕೈಯಲ್ಲಿ ಬರೀಲಿಕ್ಕೆ ಗ್ರಿಪ್ ಒಳ್ಳೆ ಸಿಗ್ತದಂತೆ ಕ್ಲೇಯಲ್ಲಿ ಆಡಿದರೆ. ಇವರ ಟೀಚರೇ ಹೇಳಿದ್ದು, ಇವ್ ಇವರ ಟೀಚರೇ ಹೇಳಿದ್ದು, ಮಕ್ಕಳದ್ದು ಕೆಲವೊಮ್ಮೆ ಸ್ಟಾರ್ಟಿಂಗ್ ಬರೆಯುವಾಗ ಗ್ರಿಪ್ ಇರುದಿಲ್ಲಲ್ಲ ಕೈಯಲ್ಲಿ, ಗ್ರಿಪ್ ಇಲ್ಲದಕ್ಕೆ ಕ್ಲೇ ಕೊಡಬೇಕಂತೆ.
ಪರ್ಪಲ್ ಉಂಟು, ಪರ್ಪಲ್.
ಅವರದು ಪೆನ್ಸಿಲ್ ಹಿಡಿ ಪೆನ್ಸಿಲ್ ಹಿಡಿಲಿಕ್ಕೆ ಈಸಿ ಆಗ್ತದೆ ಅವ್ರಿಗೆ.
ಸಿ ಸಿ ಮಮ್ಮ, ಸಿ
ಪರ್ಪಲ್ ಆಯ್ತಲ್ಲ, ಓಕೆ. ಆದರೆ ಇಂಥ ಶೇಪ್ಸ್ ಎಲ್ಲ ಉಂಟು, ಇಂಥ ಶೇಪ್ಸ್ ಎಲ್ಲ ಆಡುದು ಅವರು.
ಮಮ್ಮ, ನಾನು if you mix mamma all the colour I will.
All the colours ಇಲ್ಲ ಅಕ್ಕ, ಎರಡು ಕಲರ್ ಮಿಕ್ಸ್ ಮಾಡಿದ್ರು. ಇವತ್ತಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಇನ್ನು ಮಾ ಇನ್ನೂ ಇಲ್ಲ, ಇನ್ನೂ ಇಲ್ಲ, ಇನ್ನು ಅಂಗಡಿ ಇಡಬೇಕಾಗುತ್ತೆ ನನಗೆ ಕ್ಲೇದು.
ಯಾಕೆ ಮಮ್ಮ, ಯಾಕೆ?
ಹೊರಟಿದ್ದೇನೆ ಡಾಕ್ಟರ್ ಹತ್ರ ರಿಪೋರ್ಟ್ಸ್ ತರಲಿಕ್ಕೆ. ಏಳು ಗಂಟೆಗೆ ಬರಲಿಕ್ಕೆ ಹೇಳಿದ್ದಾರೆ. ಕಿಯಾರನ್ ಮಲಗಿಸಿ ಚಪಾತಿ ಎಲ್ಲ ಆಗುವಾಗ ಇಷ್ಟು ಹೊತ್ತಾಯಿತು, ಒಂಬತ್ತು ಗಂಟೆ ಆಯಿತು. ಡಾಕ್ಟರ್ ಹತ್ತು ಗಂಟೆವರೆಗೆ ಇದ್ದಾರೆ, ಸೊ ನೋ ಪ್ರಾಬ್ಲಮ್. ನೋಡುವ, ಹೋಗುವ. ರಿಪೋರ್ಟ್ಸ್ ಎಲ್ಲ ತಗೊಂಡು ಬಂದೆ, ಆಲ್ಮೋಸ್ಟ್ ಎಲ್ಲ ನಾರ್ಮಲ್ ಉಂಟು. ಖಾಲಿ ಸ್ವಲ್ಪ ಶುಗರ್ ಕಂಟ್ರೋಲ್ ಮಾಡಬೇಕು, ಹಾಗೂ ಹೈಪೋಥೈರಾಯ್ಡ್ ಹೈಪೋಥೈರಾಯ್ಡ್ ಪುನಃ ಬಾರ್ಡರಲ್ಲಿ ಉಂಟು. ಇನ್ನು ಮೂರು ತಿಂಗಳಾದ ಮೇಲೆ ಪುನಃ ಚೆಕ್ ಮಾಡಬೇಕಾಗ್ತದೆ. ಇವತ್ತು ಮಂಡೇ ಹೊರಟಿದ್ದೆ ನಾನು P C O D P C O S ಟೆಸ್ಟಿಗೆ. ನೋಡುವ ಎಂತ ಹೇಳ್ತಾರೆ ನೋಡುವ.
ರಿಪೋರ್ಟ್ ಕಲೆಕ್ಟ್ ಮಾಡಿ ಬಂದೆ, ಈಗಷ್ಟೇ ಹೋಗಿ ಬಂದೆ. ಸೊ ಡಾಕ್ಟರ್ ಎಂತ ಹೇಳಿದ್ರಂದರೆ as per sonography P C O D ಉಂಟು. ಅದೇ ನಾನು ನೆನೆಸೋದು, ಎಷ್ಟು ಟಿಪ್ಪರ್ಲಾಗ ಹಾಕಿದರೆ ಸಹ ನನ್ನ ವೇಟ್ ಕಮ್ಮಿ ಆಗ್ತಿರ್ಲಿಲ್ಲ. ತುಂಬ ಜನ ನನ್ನಾಗೆ ಇರುವಿರಿ. ಸೊ ಇದು ನಾನು ಯಾಕೆ ಹೇಳ್ತಿದ್ದೇನೆಂದರೆ ವೇಟ್ ಇನ್ಕ್ರೀಸ್ ಆಗಿ ನೀವು ಎಫರ್ಟ್ಸ್ ಹಾಕಿ ಸಹ ಕಮ್ಮಿ ಆಗಿಲ್ಲದ್ರೆ ಒಮ್ಮೆ ಇದು ಟೆಸ್ಟ್ ಮಾಡಿಸಿ ಆಯಿತಾ. ವೆರಿ ಕಾಮನ್, ಅಷ್ಟೇನು ದೊಡ್ಡ ಸೀಕ್ ಅಂತೇಳಿ ಅಲ್ಲ, ತುಂಬ ಕಾಮನ್ ಲೇಡೀಸಲ್ಲಿ. ನಿಮ್ಮ ಪೀರಿಯಡ್ಸ್ ಇರ್ರೆಗ್ಯುಲರ್ ಆದರೆ ಸೊ ಡೆಫಿನೆಟ್ಲಿ ಒಂದು ಒಳ್ಳೆ ಡಾಕ್ಟರನ್ನು ನೀವು ಮೀಟ್ ಆಗಿ ಸೋನೋಗ್ರಫಿ ಮಾಡಿ, ಆಗ ಗೊತ್ತಾಗ್ತದೆ ಪಿ ಸಿ ಒ ಡಿ ಉಂಟಾ ಇಲ್ಲವಾ, ಅದಕ್ಕೆ ಬೇಕಿದ್ದ ಮೆಡಿಕೇಶನ್ಸ್ ಎಲ್ಲ ಕೊಡ್ತಾರೆ. ನನ್ನೊಟ್ಟಿಗೆ ಇದ್ದವರೆಲ್ಲ ಜಿಮ್ಮಲ್ಲಿ ಒಬ್ಬರು ನೈಂಟಿ ಸೆವೆನ್ ಇದ್ದವರು ಈಗ ಏಯ್ಟಿ ಸೆವೆನ್ ಆದರು, ಏಯ್ಟಿ ಸಿಕ್ಸ್ ಆದರು. ಸೊ ಎಲ್ಲರೂ ಸಹ ಕಮ್ಮಿ ಆಗುವಾಗ ನಂದು ಕಮ್ಮಿ ಆಗಿಲ್ಲದ್ರೆ ಡಿಮೋಟಿವೇಟ್ ಆಗ್ತದಲ್ಲ, ಅಫ್ಕೋರ್ಸ್ ಇದೊಂದು ನಾರ್ಮಲ್ ಅಲ್ಲ. ಸೊ ಅದರಿಂದಾಗಿ ನನಗೆ ಸಹ ತುಂಬ ಡಿಮೋಟಿವೇಟ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಬಟ್ ನನಗೆ ಈಗ ಗೊತ್ತಾಯಿತು ಯಾಕೆ ಅಂತೇಳಿ. ಪಿ ಸಿ ಒ ಡಿ ಇದ್ದರೆ ವೇಟ್ ಲೂಸ್ ಆಗಲಿಕ್ಕೆ ದೊಡ್ಡ ದೊಡ್ಡ ಚಾಲೆಂಜ್, ಅಂದರೆ ತುಂಬ ನಾವು ಎಫರ್ಟ್ಸ್ ಹಾಕಬೇಕಾಗ್ತದೆ, ಅಷ್ಟು ಈಸಿ ಇಲ್ಲ ವೇಟ್ ಕಮ್ಮಿ ಮಾಡಲಿಕ್ಕೆ. ಸೊ ಶುಗರ್ ಮತ್ತು ರೈಸ್ ಶುಗರ್ ಮತ್ತು ರೈಸ್ ಕಂಪ್ಲೀಟ್ಲಿ ಕಟ್ ಡೌನ್ ಮಾಡಲಿಕ್ಕೆ ಹೇಳಿದ್ದಾರೆ. ತಿನ್ನಲೇಬಾರ್ದು, ನೋಡಲೇಬಾರ್ದು. ನಮ್ಮಂಥವ್ರು ನೋಡಿದರೆ ಸಹ ಎರಡು ಮೂರು ಕೆ ಜಿ ಅಲ್ಲೇ ಜಾಸ್ತಿ ಆಗ್ತೇವೆ. ಸೊ ಅವ್ರು ಹೇಳಿದರು ಶುಗರ್ ಮತ್ತು ರೈಸ್ ಈ ಎರಡನ್ನು ಬಿಟ್ಟರೆ ಫಿಫ್ಟಿ ಪರ್ಸೆಂಟ್ನ ಟಾರ್ಗೆಟ್ ಅಚೀವ್ ಮಾಡಿದಾಗೆ. ಮತ್ತು ಮೇನ್ ಎಂಥ ಸಿಂಪ್ಟಮ್ಸ್ ಗೊತ್ತುಂಟಾ? ಇರ್ರೆಗ್ಯುಲರ್ ಪೀರಿಯಡ್ಸ್ ಮತ್ತು ಇನ್ನೊಂದು ಕೂದಲು ಒಟ್ರಾಸಿ ಬೆಳೆಯುವುದು. ಎಷ್ಟು ಬಾಚಿದ್ರೆ ಸಹ ನೋಡಿ ಸ್ಪೈಕ್ಸ್ ಸ್ಪೈಕ್ಸ್ ಆಗಿ ನಿಲ್ಲುದು, ಅಂದರೆ ಒಟ್ಟಾರೆ ರಫ್ ಆಗ್ತದೆ ಕೂದಲು. ಮತ್ತು ಮುಖದಲ್ಲಿ ಆ್ಯಕ್ನಿ, ತುಂಬ ಪಿಂಪಲ್ಸ್ ಬೀಳುದು. ಈ ಪಿಂಪಲ್ಸ್ ಬೀಳುವ ಪ್ರಾಯ ಹೋಯ್ತು, ಆದರೆ ಸಹ ಈಗ ಸಹ ಪಿಂಪಲ್ಸ್ ಬೀಳ್ತಾ ಉಂಟು. ಸೊ ಇದೆಲ್ಲ ಒನ್ ಆಫ್ the symptom. ಮತ್ತು ಇದು ಎಂಥ ಕೋಪ ಬರುವುದು, ಆನ್ಸೈಟಿ ಮತ್ತು ಮೂಡ್ ಸ್ವಿಂಗ್ಸ್, ಇದೆಲ್ಲ ಒನ್ ಆಫ್ the reasons ಅಂತೇಳಿ ಸಹ ಹೇಳ್ತಾರೆ. ಅದೆಲ್ಲ ಎಲ್ಲರಿಗೆ ಸೇರ್ತದಲ್ಲ, ಕೆಲಸ ಮಾಡುವಾಗ ಮನೆಯಲ್ಲಿ ಮಕ್ಕಳ ನೋಡುವಾಗ ಮೂಡ್ ಸ್ವಿಂಗ್ ಆಗದವ್ರದ್ದು ಸಹ ಒಮ್ಮೆಲೆ ಸ್ವಿಂಗ್ ಆಗಿ ಬರ್ತದೆ, ಅದು ಬೇರೆ. ಆದರೆ ಸಹ ಇದು ಒನ್ ಆಫ್ the factor ಹೇಳ್ತಾರೆ ಡಾಕ್ಟರ್ ಹೇಳಿದರು. ಸೊ ಅವರು ಹೇಳಿದರು ಮೇನ್ ಇನ್ನು ನೀನು ಹತ್ತು ಕೆ ಜಿ ಅಲಕ್ಕ ಕಮ್ಮಿ ಆಗಿ ಬಿಡಬೇಕು, ಒಮ್ಮೆಲೆ ಹೇಗೆ ಸಹ ಟ್ರೈ ಮಾಡಿ ಹತ್ತು ಕೆ ಜಿ ಒಮ್ಮೆ ಕಮ್ಮಿ ಆಗು ಅಂತ ಹೇಳಿದರು. ಒಮ್ಮೆಲೆ ಹೇಗೆ ಕಮ್ಮಿ ಆಗುದು? ನಾನು ಹೇಳಿದೆ ಸ್ವಲ್ಪ ಮಾಂಸ ನೀವೇ ತೆಗೀರಿ ಅಂತ ಹೇಳಿದೆ, ಹತ್ತು ಕೆ ಜಿ ಹೇಗೆ ಒಮ್ಮೆಲೆ ಕಮ್ಮಿ ಆಗುದು? ಅದಕ್ಕೆ ಡಾಕ್ಟರ್ ಹೇಳಿದರು ನಿಂದು ಫಾಸ್ಟ್ ಪ್ರೊಸೆಸ್ ಅಲ್ಲ, ನಿಂದು ತುಂಬ ಸ್ಲೋ ಪ್ರೊಸೆಸ್, ತುಂಬ ಟೈಮ್ ಹೋಗ್ತದೆ. ತುಂಬ ಜನರು ಈ ಆಲ್ಮೋಸ್ಟ್ ಒಂದು ಐದು ಹುಡುಗಿಯರಲ್ಲಿ ಮೂವರು ಹುಡುಗಿಯರಿಗೆ ಇದು ಇರ್ತದೆ. ಕೆಲವ್ರಿಗೆ ಗೊತ್ತಿರುವುದಿಲ್ಲ, ಕೆಲವ್ರಿಗೆ ಗೊತ್ತಿರ್ತದೆ ಅಷ್ಟೇ. ಮೆಡಿಕೇಶನ್ಸ್ ಮಾಡಿದರೆ ಸ್ವಲ್ಪ ಒಳ್ಳೆ, ಮತ್ತು ಮೆಡಿಕೇಶನ್ಸ್ಗಿಂತ ಜಾಸ್ತಿ ವೇಟ್ ರೆಡ್ಯೂಸ್ ಆಗಬೇಕು. ನನಗೀಗ ಮದ್ದು ಕೊಟ್ಟಿದ್ದಾರೆ ಮೂರು ತಿಂಗಳು ತಗೊಳ್ಳಿಕ್ಕೆ, ಸೊ ಅದು ಸಹ ತಗೊಳ್ಬೇಕು. ಮತ್ತೆ ಹೇಳಿದರು ನೀನು ಎಂತ ಮಾಡ್ತಿದ್ದಿ ಅದು ಕಂಟಿನ್ಯೂ ಮಾಡು, ಖಾಲಿ ರೈಸ್ ಮತ್ತು ಶುಗರ್ ಬಿಡು. ಎರಡು ಸಹ ಇಷ್ಟವಾದ ಒಂದು ನನಗೆ ರೈಸ್ ಇಷ್ಟ. ರೈಸ್ ಇಲ್ಲದ್ರೆ ಏನೋ ಒಂದು ಬಾಡಿಯಲ್ಲಿ ಅದಗದ ಆಗ್ತದೆ. ಚಿಕ್ಕದಿಂದ ರೈಸ್ ತಿಂದು ಬಂದು ಸಡನ್ ರೈಸ್ ಬಿಟ್ಟು ಬಿಡು ಅಂತ ಹೇಳಿದರೆ ಹೇಗೆ? ತುಂಬ ಕಷ್ಟ ಆಗ್ತದೆ ರೈಸ ಬಿಡಲಿಕ್ಕೆ. ಮತ್ತು ಶುಗರ್ ಗೊತ್ತುಂಟಲ್ಲ, ಸ್ವೀಟ್ ನನ್ನ ಹಾಗೆ ನನಗೆ ಸ್ವೀಟ್ ಇಷ್ಟ, ಆದರೆ ಶುಗರ್ ತಿನ್ನಲಿಕ್ಕೆ ಇಲ್ಲ ಹೇಳಿದರು. Sugar actually sugar cut down ಮಾಡಿದರೆ ಒಮ್ಮೆಲೆ ವೆಯ್ಟ್ ಕಮ್ಮಿ ಆಗ್ತದೆ. ಬಟ್ ಟ್ರೈ ಮಾಡಲಿಲ್ಲ ನಾನು, ಇನ್ನು ಟ್ರೈ ಮಾಡಬೇಕು. ತುಂಬ ಕಷ್ಟ ಉಂಟು ಈ ಪ್ರೋಸೆಸ್, ಬಟ್ ನೋಡುವ, ಮನಸ್ಸಿದ್ದರೆ ಮಾರ್ಗ ಅಲ್ಲ. ಯಾರಿಗೆಲ್ಲ ಇದು ಪ್ರಾಬ್ಲಮ್ ಉಂಟು ಕಮೆಂಟ್ ಮೂಲಕ ಹೇಳಿ. ಮತ್ತು ನೀವೆಂತ ಮಾಡ್ತಿದ್ದೀರಿ, ಎಂತ ಟಿಪ್ಸ್ ಕೊಡ್ತೀರಿ, ನಿಮಗೆ ಡಾಕ್ಟರ್ ಎಂತ ಹೇಳಿದರು, ಇಲ್ಲದ್ರೆ ನೀವು ನಿಮ್ಮ ಲೈಫ್ ಸ್ಟೈಲ್ ಹೇಗೆ ಚೇಂಜ್ ಮಾಡಿದ್ದೀರಿ ಅದು ಸಹ ಹೇಳಿ. ನಾನು ಬೆಳಿಗ್ಗೆ ಮತ್ತು ಸಂಜೆ ಒಂದು ಚಹಾ ಕುಡಿತೇನೆ ಆಯಿತಾ. ಚಹಾ ನನಗೆ ಒಂದ ಸರಿ ಇರಬೇಕು, ಒಂದ ಶುಗರ್ ಒಟ್ಟಿಗೆ ಕುಡಿಯೋದು, ಇಲ್ಲದ್ರೆ ಶುಗರ್ ನಾನೀಗ ಶುಗರ್ ಫ್ರೀ ಹಾಕಿ ಕುಡಿಯೋದು. ಬಟ್ ಅವರು ಹೇಳಿದ್ದು ಶುಗರ್ ಫ್ರೀ ಸಹ ಒಳ್ಳೇದಲ್ಲ, ಅದು ಸಹ ಸ್ಟಾಪ್ ಮಾಡಬೇಕು ಅಂತೇಳಿ. ನಾನು ಹೇಳಿದೆ ಶ್ವಾಸ ಆದರೂ ತೆಗಿಬೋದಾ ಕೇಳಿದೆ ಡಾಕ್ಟರ್ ಹತ್ರ. ಅವ್ರು ಸಹ ಕನ್ನಡದೇ ಡಾಕ್ಟರ್, ಕನ್ನ ಕರ್ನಾಟಕದವರೇ. ಅವ್ರ ನೆಗಳ್ಲಿಕ್ಕೆ ಸ್ಟಾರ್ಟ್ ಮಾಡಿ ನಾನು ಹೇಳಿದೆ ಎಂತ ಮಾರೆ ಇಷ್ಟು ಬೇಗ ಪ್ರಾಯದಲ್ಲೇ ಹೀಗೆ ಬಂದರೆ ಹೇಗೆ? ಅವರು ಹೇಳಿದರು ಸ್ವಲ್ಪ ಟೈಮ್ ಕಂಟ್ರೋಲ್ ಮಾಡು, ಒಮ್ಮೆ ವೇಟ್ ಪುಟ್ ಡೌನ್ ಆದ ಮೇಲೆ ಮತ್ತೆ ಸ್ವಲ್ಪ ಸ್ವಲ್ಪ ತಿನ್ನು, ಹಾಗೆ ಏನಾಗುದಿಲ್ಲ ಹೇಳಿದರು. ಅದ್ರಲ್ಲಿ ನನ್ನ ಮಮ್ಮಿ ಬ್ಲ್ಯಾಕ್ ಟೀ ಕುಡಿತಾರೆ. ಅವ್ರು ನನಗೆ ಹೇಳಿದರು ಬ್ಲ್ಯಾಕ್ ಟೀ ಕುಡಿ, ಹಾಲು ಹಾಕಬೇಡ, ಸಕ್ಕರೆ ಹಾಕಬೇಡ, ಅದೊಂದು ಕಷಾಯವ ಚಾವ. ಚಹಾ ಅಂದರೆ ಎಂತ, ಕುಡಿಯುವಾಗ ಒಂದು ಸ್ವಲ್ಪ ನಾವು ಖುಷಿಯಲ್ಲಿ ಕುಡಿಬೇಕು, ಮೈಂಡ್ ರಿಲ್ಯಾಕ್ಸ್ ಆಗಬೇಕು. ನನಗೆ ಹಾಗೆ ಒಂದ ಕುಡಿಯೋದಾದ್ರೆ ಚಹಾ ಸರಿ ಕುಡಿಬೇಕು, ಇಲ್ಲದೆ ಕುಡಿಯೋದೇ ಇಲ್ಲ ನಾನು. ಅದಕ್ಕೆ ನಾನು ನೆನೆಸಿದ್ದೀನಿ ನಾನು ಚಾವೇ ಬಿಟ್ಟು ಬಿಡುದು ಒಳ್ಳೆ ಏನ ಅಂತೇಳಿ. ಆದರೆ ಬೆಳಿಗ್ಗೆ ಒಂದು ಮೂಡ್ ರಿಫ್ರೆಶ್ ಆಗಲಿಕ್ಕೆ ಚಹಾ ಇದ್ರೆ ಒಳ್ಳೆ ಆಗ್ತದೆ. ಎಂತ ಸಹ ಇದಕ್ಕೆ ಬೇರೆ ಮಿನಿ ಆಪ್ಷನ್ ಉಂಟಾ, ನೀವು ಮಿನಿ ಎಂತ ಸಹ ಮಾಡ್ತಿದ್ದೀರಾ, ಎಂತ ಸಹ ಐಡಿಯಾ ಉಂಟಾ ಹೇಳಿ ಆಯ್ತಾ ನನಗೆ. ಈ ಎಲ್ಲ ರಿಪೋರ್ಟ್ಸ್ ಹಾಸ್ಪಿಟಲ್ದೆಲ್ಲ ನಡುವಲ್ಲಿ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆಯ್ತಾಯ್ತಾ. ಯೂಟ್ಯೂಬ್ ಫ್ಯಾಮಿಲಿ ಈಗ ಹತ್ತು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದೀರಿ ನನ್ನ ಚಾನಲಲ್ಲಿ. ತುಂಬ ಬ್ಲೆಸ್ಡ್, ತುಂಬ ಥ್ಯಾಂಕ್ಫುಲ್. ನಿಮ್ಮೆಲ್ಲರಿಗೆ ಸಹ ದೊಡ್ಡ ದೊಡ್ಡ thanks ಹಾಗೂ ಎಲ್ಲರಿಗೆ ಸಹ ಕಂಗ್ರ್ಯಾಚುಲೇಷನ್ಸ್. ಯಾಕಂದರೆ ಒಂದು ಯೂಟ್ಯೂಬರ್ ಆಗಬೇಕಾದ್ರೆ ಎಲ್ಲರ ಸಪೋರ್ಟ್, ಎಲ್ಲರ ಪ್ರೀತಿ, ಎಲ್ಲರ ಮೋಟಿವೇಶನ್ ವೆರಿ ವೆರಿ ಇಂಪಾರ್ಟೆಂಟ್ ಅಲ್ಲ. ಅದರ ಜೊತೆ God's grace are very important. So ಎಲ್ಲರಿಗೆ ಸಹ ತುಂಬ ತುಂಬ thanks, ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಹಾಗೂ ನಿಮ್ಮ ಮೋಟಿವೇಶನ್. ಕೆಲವರು ಪ್ರತಿಯೊಂದು ವ್ಲಾಗಿಗೆ ಕನ್ಸಿಸ್ಟೆಂಟ್ ಆಗಿ ಕಮೆಂಟ್ ಹಾಕ್ತಾನೆ ಇರ್ತೀರಿ. ನಿಮ್ಗೆಲ್ಲರಿಗೆ ಸಹ ನೀವು ತೋರಿಸಿದ ಸಪೋರ್ಟಿಗೆ ದೊಡ್ಡ ದೊಡ್ಡ thanks ಆಯಿತಾ. ಹೀಗೆ ತುಂಬ ತುಂಬ ಪ್ರೀತಿ, ತುಂಬ ಸಪೋರ್ಟ್, ತುಂಬ ಮೋಟಿವೇಶನ್ ಕೊಡ್ತಾ ಇರಿ ಆಯಿತಾ. ನನ್ನ ಫ್ಯೂಚರ್ ವ್ಲಾಗ್ಸಲ್ಲಿ ಸಹ ತುಂಬ ಜನರಿಗೆ ಸಹ ಗೊತ್ತಾಗಿದೆ, ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ಫಾಲೋ ಮಾಡ್ತೀರಿ ಎಲ್ಲರಿಗೆ ಸಹ ಗೊತ್ತಾಯ್ತು. ಯಾಕಂದ್ರೆ ನಾನು ಇನ್ಸ್ಟಾಗ್ರಾಮಲ್ಲಿ ಸ್ಟೇಟಸ್ ಹಾಕಿದ್ದೆ. ಇನ್ನೂ ಯಾರೆಲ್ಲ ಫಾಲೋ ಮಾಡ್ತಿಲ್ಲ ಇನ್ಸ್ಟಾಗ್ರಾಮಲ್ಲಿ, ದಯವಿಟ್ಟು ಅಲ್ಲಿನೂ ನನ್ನನ್ನು ಫಾಲೋ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್, ಇನ್ಸ್ಟೆಂಟ್ ಅಪ್ಡೇಟ್ಸ್ ಎಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾ ಇರ್ತೇನೆ. ಒಮ್ಮೆ ಹೆಲ್ತ್ ಎಲ್ಲ ಸ್ವಲ್ಪ ಬೆಟರ್ ಆಗಲಿ ಮತ್ತೆ ಹೋಮ್ ಟೂರ್ ಸಹ ಮಾಡ್ತೇನೆ ಆಯ್ತಾ, ಬೇಗನೆ ಮಾಡ್ತೇನೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ತುಂಬಾ ಇಷ್ಟ ಆದ್ರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ವ್ಲಾಗ್ ಅಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.